ಸಪ್ತ ಸಾಗರ ದಾಚೆಯಲ್ಲೋ.
ಎಲ್ರಿಗೂ ನಮಸ್ತೆ ಹಾಗೂ ಶುಭೋದಯ. ಇವತ್ತು ಮತ್ತೆ ಒಂದು ಹೊಸ ಪುಸ್ತಕದೊಡನೆ ವಾಪಸ್ ಬಂದಿದ್ದೀನಿ. ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ದು ಚೋಮನ ದುಡಿ ಕೃತಿಯನ್ನು. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡಬೇಕಾಗಿರೋದು ಬೆಳಕಿಗೊಂದು ಕಿರಣ ಮೇರಿ ಕ್ಯೂರಿ. ಇದನ್ನು ಬರೆದಿರೋರು ನೇಮಿಚಂದ್ರ ಅವರು. ಇವರೇ ನೇಮಿಚಂದ್ರ. ಈ ಪುಸ್ತಕದ ಹೆಸರು ಬೆಳಕಿಗೊಂದು ಕಿರಣ ಮೇರಿ ಕ್ಯೂರಿ ಅಂತ. ಬೆಳಕು ಅಷ್ಟಿಲ್ಲ, ಬಟ್ ಪರವಾಗಿಲ್ಲ. ಆ ಪುಸ್ತಕವನ್ನು ಕೊ ವಿಡಿಯೋ ಕೊನೆಯಲ್ಲಿ ಟ್ಯಾಗ್ ಮಾಡಿರ್ತೀನಿ. ಈ ಪುಸ್ತಕವನ್ನು ಓದಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ, ನನಗೆ ಈ ವರ್ಷ ದ್ವಿತೀಯ ವರ್ಷದಲ್ಲಿ ಮೂರನೇ ಸೆಮಿಸ್ಟರಲ್ಲಿ ಕನ್ನಡ ಭಾಷಾ ವಿಭಾಗದಲ್ಲಿ ಸಂಕೀರ್ಣ ವಿಭಾಗದಲ್ಲಿ ನನಗೆ ಪಾಠ ಒಂದಿತ್ತು, ರೇಡಿಯಂ ಮಹಾಮಾತೆ ಮೇರಿ ಕ್ಯೂರಿ ಅಂತ. ಆ ಪಾಠ ನನಗೆ ತುಂಬ ಸ್ವಲ್ಪ ಮನಸ್ಸಿಗೆ ಹತ್ತಿರ ಆಗಿದ್ದು, ಹಾಗಾಗಿ ಈ ಪುಸ್ತಕವನ್ನು ಎಲ್ಲೋ ಓದಿದ್ದೇನೆ ಅನ್ನುವಂತಹ, ನೋಡಿದ್ದೇನೆ ಅನ್ನುವಂಥ, ಓದಿದ್ದಲ್ಲ ನೋಡಿದ್ದೇನೆ ಅನ್ನುವಂತಹ ಪರಿಕಲ್ಪನೆ ನನ್ನಲ್ಲಿತ್ತು. ಹಾಗಾಗಿ ಮನೆಯೆಲ್ಲ ಹುಡುಕಿ ಪುಸ್ತಕವನ್ನು ಹುಡುಕಿದ್ದೀನಿ, ಸಿಕ್ತು ಕೊನೆಗೂ, ಓದಿದೆ. ಮೇರಿ ಕ್ಯೂರಿ ಅವರು ಸಾವಿರದ ಎಂಟುನೂರ ಅರವತ್ತೇಳು ನವೆಂಬರ್ ಏಳರಂದು ಜನಿಸ್ತಾರೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಂದು ಮರಣವನ್ನು ಹೊಂದುತ್ತಾರೆ. ಇವರು ರೇಡಿಯಮನ್ನು ಕಂಡುಹಿಡಿದಂತಹ ಮಹಾಮಾತೆ ಆಗಿರ್ತಾರೆ. ಪಿ ಆರ್ ಅವರನ್ನು ಮದುವೆ ಆಗ್ತಾರೆ. ಇವ್ರಿಗೊಂದು ಮಗಳಿರ್ತಾಳೆ. ಇವರು ನಾಲ್ಕು ಜನ ಹೆಣ್ಣು ಮಕ್ಕಳು. ನಾಲ್ಕು ಹೆಣ್ಣು ಜನ ಮಕ್ಕಳಲ್ಲಿ ಎಲ್ಲರೂ ಸಹ ತನ್ನ ತಂದೆ ಅವರು ಸಾಹಿತ್ಯ ಪ್ರೇಮಿಗಳಾಗಿರ್ತಾರೆ, ಓದುಗರಾಗಿರ್ತಾರೆ. ಅವರ ಪ್ರೇರಣೆಯಿಂದ ಓದ್ತಾರೆ. ಪ್ಯಾರಿಸ್ನಲ್ಲಿ ಹೋಗಿ ಪ್ಯಾರಿಸ್ ವಿಶ್ವವಿದ್ಯಾನಿಲಯದಲ್ಲಿ ಓದ್ತಾರೆ. ನಂತರ ಈಕೆ ಮೇರಿ ಕ್ಯೂರಿಯ ಜೀವನವೇ ಒಂದು ವಿಶೇಷ ಅನಿಸುತ್ತೆ. ಯಾಕಂದರೆ ಸಾಧನೆಯ ಹಾದಿಯಲ್ಲಿ ಈಕೆ ತುಂಬ ಚೆನ್ನಾಗಿ ಮುಂದುವರೆದಿರೋರು ಅಂದರೆ ಮೇರಿ ಕ್ಯೂರಿಯವರು. ಇಂತಹ ಪುಸ್ತಕ ಬರೆದಿರೋರು ನೇಮಿಚಂದ್ರ ಅವರು ಅವ್ರ ಬಗ್ಗೆ ಬರೆದಿದ್ದಾರೆ. ಇಂಥ ಕೃತಿಗಳಲ್ಲಿ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ, ಈಗಿನ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಹೆಣ್ಣು ಮಕ್ಕಳು ಸಾಧನೆಗೈಯುವಂಥದ್ದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದೆ. ಬಟ್ ಎಲ್ಲ ರಂಗದಲ್ಲೂ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಎಲ್ಲೋ ಹಿಂಜರಿತಾರೆ ಅನ್ನುವಂಥದ್ದಕ್ಕೆ ಈ ಕೃತಿ ಓದಿದ್ರೆ ಅವರಿಗೆ ನಾವು ಏನೋ ಸಾಧಿಸಬೇಕು ಅನ್ನುವಂತಹ ಛಲ, ಆಟ, ಹುಮ್ಮಸ್ಸು ಎಲ್ಲ ಬರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ರೇಡಿಯಂ ಅನ್ನುವಂಥದ್ದು ಕ್ಷಾಕಿರಣಗಳಲ್ಲಿ ಬಳಸುವಂಥದ್ದು. ಅಂದರೆ ಈಗ ಏನು ನಾವು ಸ್ಕ್ಯಾನಿಂಗ್ ಮಾಡ್ತೀವಿ ಅದರಲ್ಲಿ ಬಳಸುವಂತಹ ಒಂದು ಪ್ರಮುಖವಾದಂತಹ ವಸ್ತು. ಆ ಕ್ಷಾಕಿರಣಗಳಿಗೆ ಬೇಕಾಗಿರುವಂಥದ್ದೇ ರೇಡಿಯಂ. ಇಂತಹ ರೇಡಿಯಮನ್ನು ಒಂದು ಚಿಕ್ಕ ಗುಡಿಸಿನಲ್ಲಿ, ಅದು ಕಟ್ಟಿಗೆಯಲ್ಲಿ ಕಟ್ಟಿರುವಂತಹ ಇದರಲ್ಲಿ ಕಟ್ತಾರೆ, ಅದನ್ನು ಸಂಶೋಧನೆ ಮಾಡ್ತಾರೆ. ಇವರ ಗಂಡ ತುಂಬಾ ಹೆಲ್ಪ್ ಮಾಡ್ತಾರೆ ಇವರಿಗೆ. ಇವರಿಬ್ಬರು ಮದುವೆ ಆಗಿದ್ದು ಒಂಥರ ಆ ಹಿಂದಿನ ಕಾಲದಲ್ಲಿ ಗಾಂಧರ್ವ ವಿವಾಹ ಆಗ್ತಾರಲ್ಲ ಆ ರೀತಿ, ಬರೀ ಕೈಗೊಂದು ಉಂಗುರ ತರಿಸಿ ಮದುವೆ ಆಗಿದ್ದು, ಆಡಂಬರ ಏನಿರಲಿಲ್ಲ. ಅದಾದ ನಂತರ ಮಗಳು ಹುಡ್ತಾಳೆ, ಜೀವನ ಸುಮಾ ಸುಲಭ ಆಗ್ತಿರುತ್ತೆ. ಬಟ್ ಇವರಲ್ಲಿ ಆ ಛಲ, ಆ ಹುಮ್ಮಸ್ಸು ಅದೇನೂ ಹೋಗಿರಲಿಲ್ಲ. ಆದರೂ ಸಹ ಕೊನೆಗೆ ಗಂಡ ಹೆಂಡತಿ ಇಬ್ಬರೂ ಸಹ ತಮ್ಮ ಸಾಧನೆಯನ್ನು ಜಗತ್ತಿಗೆ ತೋರಿಸ್ತಾರೆ. ಇವರಿಗೆ ಎರಡು ನೋಬೆಲ್ ಪ್ರಶಸ್ತಿ, ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರದಲ್ಲಿ ಎರಡೂ ಸಹ ನೋಬೆಲ್ ಪ್ರಶಸ್ತಿಗಳು ದೊರಕಿದೆ ಅನ್ನುವಂಥದ್ದು ಇವರು ವಿಶೇಷ. ಹಾಗೆ ಈ ಮೇರಿ ಕ್ಯೂರಿಯವರು ಸಾಯಲಿಕ್ಕೆ ಪ್ರಮುಖ ಕಾರಣ ಅಂತಂದರೆ ರೇಡಿಯಂ. ರೇಡಿಯಂನ ಜೊತೆ ಜಾಸ್ತಿ ಸಂವಾದ ಮಾಡ್ತಿದ್ರು. ಸಂವಾದ ಅನ್ನೋದಕ್ಕಿಂತ ಅದ್ರ ಜೊತೆ ಬೆರೀತಿದ್ರಿಂದ ಅದೇ ಇವರ ಸಾವಿಗೆ ಕಾರಣ ಆಯ್ತೇನೋ ಅನ್ನುವಂಥದ್ದು. ಅದೇ ರೀತಿ ಇವ್ರ ಗಂಡ ಅಪಘಾತದಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೋತಾರೆ. ತುಂಬ ಚೆನ್ನಾಗಿದೆ ಕೃತಿ. ಇವರು ಪೊಲ್ಯಾಂಡ್ನಲ್ಲಿ ಹುಟ್ಟೋದು, ಬಟ್ ಇವರು ಮಾ ಇವರ ಕೃತಿಯಲ್ಲಿ, ಅದೇ ನೇಮಿಚಂದ್ರ ಅವರು ಬರೆದಿರುವಂತಹ ಕೃತಿಯಲ್ಲಿ ಮೇರಿ ಕ್ಯೂರಿ ಅವರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಒಂದ್ಸರಿ ನೀವು ಓದಿ ಬೆಳಕಿಗೊಂದು ಕಿರಣ ಮೇರಿ ಕ್ಯೂರಿ ಅಂತ. ಕೊನೆಗೆ ಈ ವಿಡಿಯೋ ಕೊನೆಯದಲ್ಲಿ ಈ ಪುಸ್ತಕವನ್ನು ಟ್ಯಾಗ್ ಮಾಡಿರ್ತೀನಿ. ಮತ್ತೊಂದು ಪುಸ್ತಕದೊಡನೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನನ್ನ ನೆನೆಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು.